ಸರಿಸುಮಾರು 28 ವರ್ಷಗಳು ಆನೆಗಳ ಒಟ್ಟಿಗೆ ಒಡನಾಟವನ್ನು ಇಟ್ಕೊಂಡು ಅರಮನೆಯಲ್ಲಿ ನಡೆಯುವಂಥ ನಮ್ಮ ಎಲ್ಲ ಗಜಪಡೆಯ ಪೂಜೆಗಳಲ್ಲಿ ಭಾಗವಹಿಸುವಂಥ ಹಾಗೆ ಪೂಜೆ ಪುನಸ್ಕಾರಗಳನ್ನು ತಮ್ಮ ನೇತೃತ್ವದಲ್ಲಿ ನಡೆಸಿಕೊಳ್ಳುವಂಥ ಗುರುಗಳಾದಂಥ ಪ್ರಹ್ಲಾದ್ ಜೋಶಿ ಗುರುಗಳು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ಗುರುಗಳೇ ನಮಸ್ಕಾರ.
ನಮಸ್ಕಾರಮ್ಮ, ಎಲ್ಲರಿಗೂ ಒಳ್ಳೆಯದಾಗಲಿ.
ಯಶಸ್ವಿ 2025ರ ದಸರಾ ಮುಗ್ದಿದೆ, ಹೇಗಿದೆ ನಿಮ್ಮ ಒಂದು ಸಂಭ್ರಮ ಸಡಗರ ಆ ದಸರಾ ಮುಗಿದ ಮೇಲೆ?
ಹೌದು, ತುಂಬ ಖುಷಿಯಾಗಿದೆ. ದಿನ ದಿನಕ್ಕೂ ನಮ್ಮ ದಸರಾ ಹೆಚ್ಚೆಚ್ಚಿನ ಕಳೆ ತರ್ತಾ ಇದೆ.
ಹ್ಮ್
ಅದಕ್ಕೆಲ್ಲ ಕಾರಣ ಅಂದರೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಗಣಪತಿ ಆಶೀರ್ವಾದ, ನಮ್ಮ ಆನೆಗಳು.
ಹ್ಮ್
ಆನೆಗಳು ಆರೋಗ್ಯವಾಗಿದ್ದರೆ ಆನೆಯಿಂದನೇ ದಸರಾ.
ಹೌದು.
ಹಾಗೆ ತುಂಬ ಸಂತೋಷ ಆಯಿತು ಈ ವರ್ಷ ದಸರಾ.
ಹಾಗೆ ನೀವು ಹೇಳ್ದಾಗೆ ದಿನದಿಂದ ದಿನಕ್ಕೆ ದಸರಾ ಕಳೆ ಕಟ್ಟೋದ್ರ ಜೊತೆಯಲ್ಲಿ ಜನಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಏನು ನಾವು ಮೊದಲು ನೋಡ್ತಾ ಇದ್ದಂಥ ದಸರಾಗಳಲ್ಲೂ ಕೂಡ ಇದ್ರು, ಆದರೆ ಈಗಂತೂ ತಾಲೀಮಿನ ಸಂದರ್ಭದಿಂದನೇ ದಸರಾದು ಕಳೆ ಕಟ್ಟಿಬಿಡುತ್ತೆ.
ಇಲ್ಲ ಇಲ್ಲ, ಹೌದು. ಆನೆ ನಾನು ಮುಂಚೆನೇ ಹೇಳಿದ್ದೆ, ನಮ್ಮ ಮೈಸೂರಿನವ್ರಿಗೆಲ್ಲ 10 ದಿನ ದಸರಾ ಅಲ್ಲ, 2 ತಿಂಗಳು ದಸರಾ ಅಂತ.
ಹ್ಮ್ ಹೌದು.
ಏನಪ್ಪ ಅಂದರೆ ಆನೆಗಳು ಬಂದಾಗಲಿಂದ ಪ್ರತಿನಿತ್ಯ ಸಹ ಆನೆಗಳು ನಮ್ಮ ರಸ್ತೆಯಲ್ಲಿ ಮೆರವಣಿಗೆ ಮುಖಾಂತರ ಹೋಗ್ತಾ ಇರುತ್ತೆ. ಅದು ನೋಡೋಕ್ಕೇನೆ ಜನಸಾಗರ ಬೇರೆ ಬೇರೆ ಊರಿಂದ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಸಹ ಬರ್ತಾ ಇದ್ದಾರೆ. ಈ ವಿಷಯ ನನಗೂ ಸಹ ತಿಳಿಯಿತು, ತುಂಬ ಸಂತೋಷ ಉಂಟಾಗಿದೆ.
ಹ್ಮ್
ಏನಪ್ಪ ಅಂದರೆ ದಸರಾದಲ್ಲಿ ನಾವು 3 ಆನೆ ಒಟ್ಟಿಗೆ ನೋಡ್ಬೋದು ಅಷ್ಟೇ.
ಹ್ಮ್
3 ನಿಶಾ ಆನೆಗಳು, ನೌಪತ್ತು ಆನೆಗಳು ಅಂತ ನೋಡ್ಬೋದು ಅಷ್ಟೇ. ಆದರೆ ಪ್ರತಿನಿತ್ಯ ರಿಹರ್ಸಲ್ ಫಾರ್ ಮಾರ್ಚ್ ಪಾಸ್ಟ್, ಏನೋ ಮಾರ್ಚ್ ಪಾಸ್ಟ್ ಹೇಗೆ ಹೋಗಬೇಕು ಹಾಗೆ 14 ಆನೆಗಳು ಸಹ ಕಂಟಿನ್ಯೂ ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್
ಅದು ನೋಡೋಕ್ಕೆ ಒಂಥರ ಖುಷಿ.
ಹೌದು.
ಅದನ್ನು ನೋಡೋಕ್ಕೆ ದಸರಾದಲ್ಲಿ ಆ ಥರ ನಮಗೆ ಸಿಗೋದಿಲ್ಲ.
ಹ್ಮ್
ಆದರೆ ನಮಗೆ ಮೈಸೂರಲ್ಲಿ 2 ತಿಂಗಳು ನಮಗೆ ದಸರಾ ಹಬ್ಬನೇ, 2 ತಿಂಗಳು ನಮಗೆಲ್ಲ ಹಬ್ಬನೇ.
ಹೌದು. ಇನ್ನು ಅದರ ಜೊತೆಯಲ್ಲಿ ದಸರಾದಲ್ಲಿ ಈ ಬಾರಿ 14 ಆನೆಗಳನ್ನು ಕೂಡ ಭಾಗವಹಿಸಿರುವಂಥದ್ದು. ಎಲ್ಲೋ ಒಂದ್ಸಲಿ ಕಳೆದ ಬಾರಿ ಅದ್ರ ಬಾರಿ ಎಲ್ಲ 9 ಆನೆಗಳು ಅಥವಾ 12 ಆನೆಗಳು ಹೀಗಿರ್ತಿದ್ವು. ಈ ಸಲ 14 ಆನೆಗಳ ಜೊತೆಯಲ್ಲಿ.
ಈ ಸರಿ ಎಲ್ಲ ಆನೆಗಳು ನಮ್ಮ ಡಾಕ್ಟ್ರುಗಳು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹಾಂ
ಅರಣ್ಯ ಇಲಾಖೆ ತುಂಬ ಚೆನ್ನಾಗಿ ಮುತುವರ್ಜಿ ವಹಿಸಿ ಅವರು ಉಪವಾಸ ಇದ್ರೂ ಸಹ ಆನೆಗೆ ಉಪವಾಸ ಹಾಕಿಲ್ಲ.
ಹ್ಞೂ ಓಕೆ, ಅಷ್ಟು ಕಾಳಜಿ ಕೊಟ್ಟಿದ್ದು.
ಆ ಥರ ಕರೆಕ್ಟ್ ಟೈಮ್ ಟೈಮ್ಗೆ ಅಷ್ಟು ಚೆನ್ನಾಗಿ ಮಾವುತುಗಳು, ಕಾವಡಿಗಳು, ಡಾಕ್ಟ್ರು, ರಂಗರಾಜು, ಅಕ್ರಮ್ ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹ್ಞೂ ಹೌದು ಹೌದು.
ಅದಕ್ಕೆಲ್ಲ ಅರಣ್ಯ ಇಲಾಖೆ ಅಧಿಕಾರಿಗಳು ಪ್ರತಿಯೊಬ್ಬರು ಸಹ ಅದೆಲ್ಲ ಸಲ್ಲಬೇಕು.
ಹ್ಞೂ ಹ್ಞೂ ಇನ್ನು ನೀವು ಕೂಡ ಆನೆಗಳೊಟ್ಟಿಗೆ ಈ 2 ತಿಂಗಳಲ್ಲಿ ಬಹುತೇಕ ನಡೆಯುವಂಥ ಎಲ್ಲ ಪೂಜೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಿರ್ತೀರ. ಸೊ ಈಗ ಆನೆಗಳು ಮತ್ತೆ ವಾಪಸ್ ನಾಡಿನಿಂದ ಕಾಡಿಗೆ ಹೊರಟ್ಬಿಡುತ್ತೆ. ಎಲ್ಲೋ ಒಂದು ಕಡೆ ಹೌದು, ಅದಾದ್ರ ವಾಸ್ತವ್ಯ ಎಲ್ಲಿರುತ್ತೆ ಅಲ್ಲಿಗೆ ಹೋಗುವಂಥದ್ದು ವಾಸ್ತವವಾದರೂ ಕೂಡ ಒಂದು ಕಡೆ ಆ ನೋವು ಬೇಜಾರು, ಅಯ್ಯೋ ಮೈಸೂರು ಅರಮನೆಗೆ ಬಂದಾಗ ಖಾಲಿ ಅನ್ಸುತ್ತಲ್ಲ ಅಂತ.
ಅದೇ ಹೌದು, ಖಂಡಿತ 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 ಖಂಡಿತವಾಗಲೇ ನಾವು ಏನೇ ಒಂದು ಆನೆಗಳು ಬಂದಾಗ ಅದನ್ನು ನೋಡಿ ಪೂಜೆ ಮಾಡಿ ಆಗೋದ್ರ ಖುಷಿ ಹೇಳೋಕ್ಕೆ ಅಸಾಧ್ಯ, ಏನು ವರ್ಣಿಸೋಕ್ಕೆ ಆಗೋದಿಲ್ಲ, ಅಷ್ಟು ಖುಷಿ ಆಗುತ್ತೆ.
ಹಾಂ ಹ್ಞೂ
ನಾಳೆ ವಿಶೇಷವಾಗಿ ಪೂಜೆಗಳು ಮಾಡ್ತಿರ್ತೀವಿ, ಒಂದು ಕಡೆ ಖುಷಿ ಆಗ್ತಿರುತ್ತೆ, ಇನ್ನೊಂದು ಕಡೆ ಯಾವುದೋ ಒಂಥರ ನೋವು ಆಗ್ತಿರುತ್ತೆ ಆನೆಗಳು ಹೊರಟೋಗ್ತಿಲ್ಲ ಅಂತ.
ಹ್ಞೂ
ಆದರೂ ವರ್ಷವೆಲ್ಲ ಇದ್ದರೆ ಆ ಕಳೆ ಇರೋದಿಲ್ಲ.
ಹೌದು.
ಹೌದು, ದಸರಾ ಅಂದರೆ ದಸರಾನೇ ಆಗಬೇಕು, ವರ್ಷವೆಲ್ಲ ದಸರಾ ಆದರೆ ದಸರಾಕ್ಕೆ ಕಳೆ ಇರೋದಿಲ್ಲ. ಆದ್ದರಿಂದ ನಾವು ನೋಡಬೇಕು ಅಂದರೆ ಕ್ಯಾಂಪ್ಗಳಿಗೆ ಹೋಗಿ ಆನೆಗಳನ್ನ ನೋಡ್ಕೊಂಡು ಬರ್ತೀವಿ ನಾವು. ಹಾಗೆ
ಹ್ಞೂ ಹ್ಞೂ ನೀವು ಕೂಡ ಕ್ಯಾಂಪ್ಗಳಿಗೆ ವಿಸಿಟ್ ಮಾಡ್ತಿರ್ತೀರಾ ಗುರುಗಳೇ ಮಧ್ಯ ಮಧ್ಯದಲ್ಲಿ?
ಹೋಗ್ತಾ ಇರ್ತೀನಿ, ದುಬಾರಿಗೆ ಹೋಗ್ತೀನಿ, ಬೇರೆ ಬೇರೆ ಕಡೆಗೆಲ್ಲ ಹೋಗ್ತಾ ಇರ್ತೀನಿ.
ಹಾಂ ಓಕೆ. ಇನ್ನು ಈ 28 ವರ್ಷದ ಒಂದು ಸುದೀರ್ಘ ಜರ್ನಿ ಏನಿದೆ ಆನೆಗಳೊಟ್ಟಿಗೆ, ಸೊ ಇದರ ಒಂದು ಅನುಭವ ಹೇಗಿರುತ್ತೆ ಗುರುಗಳೇ?
ತುಂಬ ಖುಷಿಯಾಗಿದೆ. ದಿನ ದಿನಕ್ಕೂ ನಮ್ಮ ಆನೆಗಳನ್ನ ಪ್ರೀತಿ ನಮಗೂ ಜಾಸ್ತಿ ಆಗ್ತಾಯಿದೆ. ಬಹುಶಃ ನಂದು 28 ವರ್ಷ, ನನಗೆ ಆಯುಸ್ ಕಮ್ಮಿ ಆಗ್ತಾ ಇದೆಯೋ ಅಂತ ಅನಿಸ್ಕೋತಾ ಇದ್ದೀನಿ. ನನಗೆ 28 ವರ್ಷ ಆಗೋಯ್ತಲ್ಲ ಅನಿಸ್ಕೋತಾ ಇದ್ದೀನಿ.
ಹ್ಞೂ ಓಕೆ.
ತುಂಬ ಸಂತೋಷ ಇದೆ.
ಇನ್ನು ಈ 14 ಆನೆಗಳ ಹೊರತಾಗಿ ಅರಮನೆಯಲ್ಲಿ ಅಯ್ಯೋ ಈ ಆನೆನೂ ಬಂದಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಈ ಆನೆನ ನಾವು ಮಿಸ್ ಮಾಡ್ಕೋತಾ ಇದೀವಲ್ಲ ಅಂತ ಯಾವ ಆನೆ ಬಗ್ಗೆ ಅನ್ಸುತ್ತೆ ಗುರುಗಳೇ ನಿಮಗೆ? ಯಾಕಂದ್ರೆ ನೀವು ಎಲ್ಲ ಆನೆಗಳನ್ನ ಭಾಳ ಪ್ರೀತಿಯಿಂದ ನೋಡಿದ್ದೀವಿ.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಆನೆಗಳು ಬಂದಿದೆ, ಸಂತೋಷ.
ಹಾಂ
ಆನೆಗಳು ಪೂಜೆ ಮಾಡಿದಾಗ ನಮ್ಮ ಅರಮನೆ ಆನೆಗಳಿಗೂ ಸಹ ನಾನು ಪೂಜೆಗಳು ಮಾಡ್ತೀನಿ, ಭೇದ ಭಾವ ಇಲ್ಲ. ನಮ್ಮ ಆನೆಗಳು ಹೇಗೆ ಹಾಗೆ ಅರಮನೆಯ ಆನೆಗಳು ಅದು ನಮ್ಮ ಆನೆಗಳೇ, ಅವಕ್ಕೂ ಸಹ ನಾನು ಪೂಜೆಗಳೆಲ್ಲ ಮಾಡ್ತೀವಿ. ಏನು ಹಣ್ಣುಗಳು ಕೊಡಬೇಕು ಎಲ್ಲ ಅದಕ್ಕೂ ಸಹ ಕೊಡ್ತೀನಿ. ಎಲ್ಲ ಆನೆಗಳು ನಮಗೊಂದೇ.
ಇನ್ನು ಆನೆಗಳ ಬೀಳ್ಕೊಡುಗೆ ಕಾರ್ಯಕ್ರಮ ಅದು ಕೂಡ ಹೇಗೆ ನಾವು ಗಜಪಯಣದಿಂದ ಒಂದು ಒಳ್ಳೆ ಏನು ಅದಕ್ಕೆ ಸಮಯ ಇವೆಲ್ಲವನ್ನು ನಿಗದಿ ಮಾಡಿ ಗಜಪಯಣದಿಂದ ನಮ್ಮ ಆನೆಗಳನ್ನು ಅರಮನೆಗೆ ಕರ್ಕೊಂಡ್ಬರ್ತೀವೋ, ಅರಮನೆಯಿಂದ ಕಳಿಸುವಂಥದ್ದು ಕೂಡ ಅಷ್ಟೇ ಒಂದು ಸೂಕ್ತವಾದಂಥ ಸಮಯ ಇವೆಲ್ಲವೂ ಇರುತ್ತೆ. ಸೊ ಇದು ಈ ನಿಟ್ಟಿನಲ್ಲಿ ಯಾವ ಒಂದು ಸಮಯವನ್ನು ನಿಗದಿ ಮಾಡಿ
ಇದೆಲ್ಲ ಸಮಯಕ್ಕೆ ಅಂದರೆ ರಾಜಪುರೋಹಿತರು, ಅರಮನೆ ಒಳಗಡೆ ಪುರೋಹಿತರು ಪಂಚಾಂಗ ಬರೆಯುವಂಥವ್ರು ರಾಜಪುರೋಹಿತರು ಇರ್ತಾರೆ. ಅವರ ಮಾರ್ಗದರ್ಶನದಲ್ಲಿ ದಿನಾಂಕಗಳು ಲಗ್ನಗಳೆಲ್ಲ ಹಾಕಿರ್ತಾರೆ. ಅದೇ ರೀತಿ ಆನೆಗಳು ಬಂದಾಗ ಆನೆಗಳನ್ನ ಕಾಲು ತೊಳೆದು ನಮ್ಮ ಅರಮನೆ ಒಳಗಡೆ ಕರ್ಕೋತೀವಿ ಗಜಪಯಣ ಪ್ರಾರಂಭ.
ಹೌದು.
ಈಗ ಹೋಗ್ಬೇಕಾದ್ರೆ ಬರೀ ಸ್ನಾನ ಮಾತ್ರ ಮಾಡಿರ್ತೀವಿ, ಆನೆಗಳಿಗೆ ಕಾಲು ತೊಳೆಯೋದಿಲ್ಲ, ಕಾಲು ತೊಳೆದು ಆನೆಗಳನ್ನ ಕಳಿಸೋದಿಲ್ಲ.
ಓಕೆ.
ವಿಶೇಷವಾಗಿ ಆನೆಗಳಿಗೆ ಗಣಪತಿ ಹೆಸರಲ್ಲಿ ಪೂಜೆ ಮಾಡಿ, ತಾಯಿ ಚಾಮುಂಡಿ ಆಶ್ವಾಸನ ಕೇಳಿ ಪೂಜೆ ಮಾಡಿ ಎಲ್ಲರಿಗೂ ಸಹ ಮಾವುತರಿಗೆ ಕಾವಡಿಗಳಿಗೆ ತಾಂಬೂಲ ಕೊಟ್ಟು ಕಳಿಸ್ತೀವಿ.
ಓಕೆ.
ಆನೆಗಳಿಗೆಲ್ಲ ಅದು ಆನೆಗಳಿಗೆ ತಾಂಬೂಲ ಕೊಡೋ ಹೋಗಿ ಅವರ ಪರವಾಗಿ ಏನು ಮಾವುತ ಕಾವಡಿಗೆ ತಾಂಬೂಲ ಕೊಟ್ಟು ಸಂತೋಷದಿಂದ ಕಳಿಸ್ಕೊಡ್ತೀವಿ.
ಮಾವುತ ಕವಾಡಿಗಳು. ಹೌದು. ಓಕೆ. ಸೊ ನೋಡಿದ್ರಲ್ಲ, ಬರಬೇಕಾದ್ರೆ ಒಂದು ಸಂತೋಷ, ಕಳಿಸ್ಬೇಕಾದ್ರೂ ಕೂಡ ಅದೇ ಸಂತೋಷವನ್ನು ಮನಸ್ಸಿನಲ್ಲಿಟ್ಟು ಒಳ್ಳೆ ರೀತಿಯಿಂದ ಆನೆಗಳನ್ನು ವಾಪಸ್ಸು ತಮ್ಮ ಕಾಡಿನತ್ತ ಕಳಿಸ್ಕೊಡುವಂಥದ್ದು. ಒಟ್ಟಾರೆ ನಮ್ಮ ವೀಕ್ಷಕರಿಗೆ ಈ ಬಾರಿ ಯಶಸ್ಸಿನ ದಸರಾವನ್ನು ಎಲ್ಲ ಜನರು ಸೇರಿಸಿ ಮಾಡಿದ್ದಾರೆ. ಸೊ ಏನು ಹೇಳ್ತೀರಾ ಗುರುಗಳೇ?
ಎಲ್ರಿಗೂ ಸಂತೋಷ ಆಗಿದೆ. ಪ್ರತಿ ವರ್ಷ ಇನ್ನೂ ಹೆಚ್ಚೆಚ್ಚಿನ ಜನ ಸೇರಿ. ಆದರೂ ಒಂದು ರಿಕ್ವೆಸ್ಟ್ ಮಾಡ್ಕೋತೀವಿ, ಆದಷ್ಟು ಆನೆಗಳ ಮುಂದೆ ಯಾರೂ ಬರಬೇಡಿ. ಆನೆಗಳ ಮುಂದೆ ಬಂದು ಸೆಲ್ಫಿ ತೊಗೊಳ್ಳೋದು, ಬೇರೆಯವರು ಯಾರು ಇಲ್ಲದಾಗ ನೀವು ಬಂದು ತಗೊಂಡು ನಮ್ಮ ದಸರಾಗಾಗಲಿ ನಮ್ಮ ಅಧಿಕಾರಿಗಳಿಗೆ ಕೆಟ್ಟ ಹೆಸರುಗಳು ದಯವಿಟ್ಟು ತರಬೇಡಿ.
ಹೌದು ಹೌದು, ಅದು ಕೂಡ ನಾವು ಈ ಮೂಲಕ ಕೇಳ್ಕೊಳ್ತೀವಿ. ದಯಮಾಡಿ ದಸರಾ 1-2 ದಿನಗಳದಲ್ಲ, ಭಾಳಷ್ಟು ವರ್ಷಗಳ ಶ್ರಮವಿರುತ್ತೆ, ಅದನ್ನು ಯಾರು ಕೂಡ ಕೆಟ್ಟ ಹೆಸರು ತರದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥ ಒಂದು ವಿಶೇಷವಾದಂಥ ಮಾತುಗಳನ್ನು ಗುರುಗಳು ಆಡಿದ್ರು. Thank you ಗುರುಗಳೇ, ಧನ್ಯವಾದಗಳು.
ನಮಸ್ಕಾರಮ್ಮ, ಎಲ್ಲರಿಗೂ ಒಳ್ಳೇದಾಗಲಿ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ದಸರಾ ಆಚರಣೆ ಮಾಡೋಣ. ದೇವ್ರಲ್ಲಿ ಇನ್ನೊಂದು ಪ್ರಾರ್ಥನೆ ಮಾಡ್ಕೋತೀನಿ, ಎಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ ಆನೆಗಳಿಗೆ ಸದಾ ಇನ್ನೂ ಆರೋಗ್ಯ ಹೆಚ್ಚಾಗಿರಲಿ ಅಂದ್ಕೊಂಡು ಕೇಳಿ ಸಂತೋಷ ಆಯಿತು. ಒಳ್ಳೇದಾಗಲಿ.
Thank you ಗುರುಗಳೇ.